ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ತೊಂಬತ್ತೇಳು. ನಿಂಗೆ ಹೆಲ್ಪ್ ಮಾಡಿನೇ ಹೋಗ್ತೀನಿ. ನಂಗೂ ತುಂಬ ದಿನದಿಂದ ಟಬ್ನಲ್ಲಿ ಸ್ನಾನ ಮಾಡೋ ಆಸೆ ಇತ್ತು. ಈಗ ನಿನ್ಜೊತೆನೇ ಅಂದರೆ ಅದಕ್ಕಿಂತ ಭಾಗ್ಯ ಬೇರೊಂದಿಲ್ಲ ಎನ್ನುತ್ತಾ ಮತ್ತೊಂದು ಹೆಜ್ಜೆ ಮುಂದಿಟ್ಟಾಗ, ಅದೆಲ್ಲ ಆಮೇಲೆ, ನೀನು ಮುಂಬೈಗೆ ಹೋದವನು ಇಷ್ಟು ಬೇಗ ಹೇಗೆ ಬಂದೆ? ಸಾನು ಅದೆಲ್ಲ ಇಷ್ಟು ದೂರದಿಂದ ಹೇಳಬೇಕಾ? ಅವನು ಅವಳ ತೀರ ಸಮೀಪಕ್ಕೆ ಬಂದಿದ್ದ. ಮನೆಯವರು ಯಾರೂ ಮನೆಯಲ್ಲಿ ಇಲ್ಲ. ಬರೀ ಕೆಲಸದವರ ಕೈಯಲ್ಲಿ ಮನೆ ಬಿಟ್ಟು ಹೋಗಿದ್ದರು. ಈಗ ತನ್ನ ರೂಮ್ನೊಳಗೆ ಬಂದವರಾರು ಎಂದು ಗೊತ್ತಾಗುತ್ತಿಲ್ಲ. ಬಾತ್ರೂಮ್ನ ಒಳಗೆ ಪೂರ್ತಿ ಕತ್ತಲಾಗಿತ್ತು. ಅವಳಾಗ ರೂಮ್ನ ಒಳಗೆ ಬರುವಾಗ ರೂಮ್ನಲ್ಲಿ ಯಾರೂ ಇರಲಿಲ್ಲ. ಒಳಗಿನಿಂದ ಬೋಲ್ಟ್ ಮಾಡಿದ ಬಳಿಕ ಹೊರಗಿನವರು ಯಾರೂ ಒಳಗೆ ಬರಲು ಸಾಧ್ಯವೇ ಇಲ್ಲ. ಮತ್ತೆ ತನಗೇ ಹಾಗೆನಿಸುತ್ತಿದೆಯೇ? ಭ್ರಮೆಯೇ? ಉಸಿರು ಬಿಗಿಹಿಡಿದು ಮತ್ತೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿದಳು. ರೂಮ್ನಲ್ಲಿ ಯಾರೋ ಆ ಕತ್ತಲೆಯಲ್ಲಿ ಅತ್ತಿತ್ತ ಓಡಾಡಿದಂತೆ ಹೆಜ್ಜೆಯ ಸಪ್ಪಳ ಕೇಳಿಸಿತು. ಖಂಡಿತವಾಗಿಯೂ ರೂಮ್ನೊಳಗೆ ಯಾರೋ ಸಂಚಾರ ಮಾಡುತ್ತಿದ್ದಾರೆ. ತಾನಾಗ ಸರಿಯಾಗಿ ಗಮನಿಸಿದ್ದೇನೆ. ರೂಮ್ ಒಳಗೆ ಯಾರೂ ಇರಲಿಲ್ಲ. ಅಲ್ಲದೆ ತಾನು ಮನೆ ಒಳಗೆ ಬಂದಾಗ ಅಡುಗೆ ಅಮ್ಮ ಒಬ್ಬರೇ ಇದ್ದರು. ಅವರೇ ತನಗೆ ಸಂಜೆಯ ಕಾಫಿ ತಿಂಡಿ ಕೊಟ್ಟಿದ್ದು. ಇನ್ನು ಮಾವ. ಮಾವ ಅಂತೂ ಮನೆಗೆ ಬರೋದು ರಾತ್ರಿ ಹೊತ್ತಿಗೆ. ಮಾತ್ರವಲ್ಲ ಅವರೆಂದೂ ತನ್ನ ರೂಮ್ನತ್ತ ಬರುತ್ತಲೇ ಇರಲಿಲ್ಲ. ಅವಳ ಭಯ ಆತಂಕ ಇನ್ನೂ ಹೆಚ್ಚಾಯಿತು. ಟಬ್ನಲ್ಲಿ ಕುಳಿತಲ್ಲಿಂದಲೇ ಕಿಟಕಿಯ ಮೂಲಕ ಹೊರಗೆ ಬೆಳಕಿರುವುದು ಕಾಣಿಸಿತು. ಅಂದರೆ ಕರೆಂಟ್ ಕಟ್ಟಾಗಿಲ್ಲ. ಕರೆಂಟ್ ಇದೆ. ಯಾರೋ ಬೇಕೆಂದೇ ತನ್ನ ರೂಮೊಳಗೆ ಪ್ರವೇಶಿಸಿ ಬಾತ್ರೂಮಿನ ಸ್ವಿಚ್ ಆಫ್ ಮಾಡಿದ್ದಾರೆಂದು ಅವಳಿಗನಿಸಿತು. ಟಬ್ನಿಂದ ಹೊರಬರಲು ಪ್ರಯತ್ನ ಪಡುತ್ತಿದ್ದಳು. ಸಾಧ್ಯವಾಗುತ್ತಿಲ್ಲ. ಸೋಪ್ ವಾಟರ್ನಿಂದಾಗಿ ಜಾರುತ್ತಿತ್ತು. ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಭಯ ಆತಂಕದಿಂದ ನಡುಗುತ್ತಿದ್ದಳು ಸನ್ನಿಧಿ. ಗಟ್ಟಿಯಾಗಿ ಕಿರುಚಿಕೊಂಡಳು. Please help me. ಅಷ್ಟರಲ್ಲಿ ಯಾರೋ ರೂಮ್ನ ದೀಪದ ಸ್ವಿಚ್ ಆನ್ ಮಾಡಿದ ಸದ್ದು ಕೇಳಿಸಿತು. ತಕ್ಷಣವೇ ದೀಪ ಉರಿಯಲಾರಂಭಿಸಿತು. ಮನೆಯವರು ಯಾರೂ ಇಲ್ಲ ಎಂದು ಅವಳಿಗೆ ಗೊತ್ತಿದೆ. ಹಾಗಾದರೆ ತಮ್ಮ ರೂಮ್ನ ಒಳಗೆ ಪ್ರವೇಶಿಸಿದವರು ಯಾರು? ಅವರು ತನ್ನನ್ನೇನಾದರೂ ಮಾಡಿದರೆ? ಅವಳಿಗೆ ಭಯ ಆತಂಕ ಮತ್ತೂ ಜಾಸ್ತಿಯಾಗತೊಡಗಿತು. ಪವರ್ ಕಟ್ ಆಗಿಲ್ಲ, ಬೇಕೆಂದೇ ಯಾರೋ ಹೊರಗಿನಿಂದ ಸ್ವಿಚ್ ಆಫ್ ಮಾಡಿದ್ದಾರೆ. ಯಾರು ತನ್ನನ್ನು ಸೂಕ್ಷ್ಮವಾಗಿ ಗಮನಿಸಿ ಬೇಕೆಂದೇ ದುರುದ್ದೇಶದಿಂದ ಈ ರೀತಿ ಮಾಡಿದ್ದಾರೆ ಎಂದು ಅವಳಿಗನಿಸಿತು. ಅಷ್ಟರಲ್ಲೇ ರೂಮ್ನ ಒಳಗೆ ಮತ್ತೆ ಹೆಜ್ಜೆಯ ಸದ್ದು ಕೇಳಿಸಿತು. ಹಾಗಾದರೆ ತಾನು ಅಂದುಕೊಂಡಿದ್ದು ಸತ್ಯ. ರೂಮ್ನಲ್ಲಿ ವ್ಯಕ್ತಿಯೊಬ್ಬ ಇದ್ದೇ ಇದ್ದಾನೆ. ಅವರ ಉದ್ದೇಶವಾದರೂ ಏನು? ಅವರು ತನ್ನನ್ನು ಏನಾದರೂ ಮಾಡಿದರೆ? ಕ್ಷಣದಿಂದ ಕ್ಷಣಕ್ಕೆ ಅವಳ ಆತಂಕ ಭಯ ಜಾಸ್ತಿಯಾಗುತ್ತಿತ್ತು. ಬಾತ್ರೂಮ್ನ ಒಳಗೂ ಮಿರರ್ನ ಪಕ್ಕದಲ್ಲಿ ಒಂದು ಸ್ವಿಚ್ ಬೋರ್ಡ್ ಇತ್ತು. ಆದರೆ ಅದು ಟಬ್ನಿಂದ ತುಂಬ ದೂರದಲ್ಲಿತ್ತು. ಅವರದು ಆಧುನಿಕ ರೀತಿಯ ವಾಶ್ರೂಮ್ ಆಗಿದ್ದರಿಂದ ಸೋಪ್ ವಾಟರ್ನಿಂದ ಹೊರಬಂದು ಆ ಕತ್ತಲಲ್ಲಿ ತಡಕಾಡಿಕೊಂಡು ಹೋಗಿ ಸ್ವಿಚ್ ಆನ್ ಮಾಡಲು ಹೋದರೆ? ಮೊದಲೇ ಭಯ ಆತಂಕದಿಂದಾಗಿ ಅವಳ ಮೈ ನಡುಗುತ್ತಿತ್ತು. ಕಾಲು ಜಾರಿ ಬೀಳುವ ಸಂಭವವೇ ಜಾಸ್ತಿ.
ಮಾತ್ರವಲ್ಲ ತಾನಿಲ್ಲಿಂದ ಎದ್ದು ಹೊರಟರೆ ಯಾವುದೇ ಕ್ಷಣದಲ್ಲಿ ಆ ವ್ಯಕ್ತಿ ಬಾತ್ರೂಮ್ ಡೋರ್ ಓಪನ್ ಮಾಡಿ ಒಳಗೆ ಬಂದರೆ? ಅದನ್ನು ಊಹಿಸುವಾಗಲೇ ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿತ್ತು. ಕಣ್ಣೀರು ಬಾತ್ರೂಮ್ನಲ್ಲಿದ್ದ ಟಬ್ನ ನೀರಿನೊಂದಿಗೆ ಸೇರಿ ಹೋಗತೊಡಗಿತು. ಅವಳ ಕಾಲುಗಳು ಎಷ್ಟು ನಡುಗುತ್ತಿದ್ದವೆಂದರೆ ಅಲ್ಲಿಂದ ಏಳಲು ಸಾಧ್ಯವಾಗುತ್ತಿಲ್ಲ. ಬಂದವರು ಯಾರು ಎಂದು ತಿಳಿದು ಇಲ್ಲಿಂದಲೇ ಅವರನ್ನು ಸಾಗಹಾಕಬೇಕು. ತಾನೀಗ ಭಯಪಟ್ಟಿದ್ದೇನೆಂದು ಅವರಿಗೆ ಅರಿವಾದರೆ ಅವರು ಮತ್ತೂ ಹೆದರಿಸಬಹುದು, ತನಗೆ ತೊಂದರೆ ಕೊಡಬಹುದು. ಇದ್ದುದರಲ್ಲಿ ತುಸು ಧೈರ್ಯ ತಂದುಕೊಂಡು ಸನ್ನಿಧಿ ಟಬ್ನೊಳಗಿದ್ದ ಸೋಪ್ ವಾಟರ್ನಲ್ಲಿ ತನ್ನ ದೇಹವನ್ನು ಹುದುಗಿಸಿ ಇಟ್ಟುಕೊಂಡು ನಡುಗುವ ಧ್ವನಿಯಲ್ಲಿಯೇ, ಯಾರು? ಯಾರು ರೂಮ್ನೊಳಗೆ ಬಂದಿದ್ದು? ಬೋಲ್ಟ್ ಮಾಡಿರೋ ನನ್ನ ರೂಮ್ನೊಳಗೆ ಬಂದ ಉದ್ದೇಶ ಆದ್ರೂ ಏನು? ಮೊದ್ಲು ಸ್ವಿಚ್ ಆನ್ ಮಾಡಿ, ಆಮೇಲೆ ಮರ್ಯಾದೆಯಾಗಿ ನನ್ನ ರೂಮ್ನಿಂದ ಹೊರಗೆ ಹೋದ್ರೆ ಸರಿ, ಇಲ್ಲಾಂದ್ರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತೆ ಎಂದು ಹೇಳಿದಳು. ಈಗ ಅವಳಿಗೆ ರೂಮ್ನಿಂದ ವಾಶ್ರೂಮ್ನ ಸಂದಿಯಲ್ಲಿ ಅಲ್ಪ ಸ್ವಲ್ಪ ಬೆಳಕು ಕಾಣಿಸುತ್ತಿತ್ತು. ಅಷ್ಟರಲ್ಲಿ ನಡಿಗೆಯ ಸಪ್ಪಳ ವಾಶ್ರೂಮ್ನ ತೀರಾ ಸಮೀಪದಲ್ಲಿ ಕೇಳಿಸಿತು. ಮಾತ್ರವಲ್ಲ ಆ ವ್ಯಕ್ತಿ ವಾಶ್ರೂಮ್ ಡೋರ್ನ ಹೊರಗೆ ನಿಂತಿದ್ದಾನೆಂದು ಸ್ಪಷ್ಟವಾಯಿತು ಅವಳಿಗೆ. ಭಯ, ಆತಂಕ, ದುಃಖ, ಅಸಹಾಯಕತೆ ಎಲ್ಲವೂ ಕಣ್ಣೀರ ರೂಪವಾಗಿ ಹೊರಹೊಮ್ಮಲಾರಂಭಿಸಿತ್ತು. ತನ್ನಿಂದ ಆದಷ್ಟು ಗಟ್ಟಿಯಾಗಿ ಕಿರುಚಿ ಅಳತೊಡಗಿದಳು ಸನ್ನಿಧಿ. ಆದರೆ ಹೊರಗಿದ್ದ ವ್ಯಕ್ತಿ ಒಂದು ಅಕ್ಷರವೂ ಮಾತಾಡಲಿಲ್ಲ. ಆದರೆ ವಾಶ್ರೂಮ್ ಸ್ವಿಚ್ ಸ್ವಿಚ್ ಆನ್ ಮಾಡಲು ಹೊರಟಿದ್ದ. ಅದು ಸ್ವಿಚ್ ಆನ್ ಆಗಿದೆ ಎಂದು ಅವನಿಗೆ ಅರಿವಾಯಿತು. ಆ ವ್ಯಕ್ತಿ ತನಗೆ ತಾನೇ ಹೇಳಿಕೊಂಡ, ನಾನೇನೂ ಮಾಡಿಲ್ಲ. ವಾಶ್ರೂಮ್ ಸ್ವಿಚ್ ಆನ್ ಆಗಿದೆ. ಬಹುಶಃ ಬಲ್ಬ್ ಹೋಗಿರ್ಬೇಕು. ಅದಕ್ಕಾಗಿ ಕತ್ತಲಾಗಿದೆ. ವಾಶ್ರೂಮ್ ಕತ್ತಲಾಗೋಕ್ಕೂ ನನಗೂ ಯಾವುದೇ ಸಂಬಂಧವೂ ಇಲ್ಲ. ನಿಂಗೆ ಹೆಲ್ಪ್ ಮಾಡ್ಬೇಕು ಅಂದ್ರೆ ಅದು ಬಾತ್ರೂಮ್ನಲ್ಲಿ. ನೀನು ಕರೆಯೋದು ಹೆಚ್ಚೋ ನಾನು ಬರೋದು ಹೆಚ್ಚೋ? Pleasure is mine. ಸಂತೋಷ ನನ್ನದು. ಈಗಲೇ ಬರ್ತೀನಿ ಎಂದು ತನ್ನ ಮನದಲ್ಲೇ ಹೇಳಿಕೊಂಡವನು ಬಾಗಿಲನ್ನು ಬಲವಾಗಿ ಒದೆಯತೊಡಗಿದ. ತನ್ನೆಲ್ಲ ಶಕ್ತಿಯನ್ನೂ ಉಪಯೋಗಿಸಿ ಬಾತ್ರೂಮ್ನ ಡೋರ್ ಓಪನ್ ಮಾಡಲು ಶಕ್ತನಾದ ಆ ವ್ಯಕ್ತಿ. ಅವಳಿಗಂತೂ ಆತಂಕದಿಂದ ಗಂಟಲಿನ ಪಸೆ ಆರಿತು. ಒಂದು ವೇಳೆ ಬಂದವನು ಗಂಡಸಾದರೆ? ಯಾವುದೋ ದುರುದ್ದೇಶವನ್ನಿಟ್ಟುಕೊಂಡು ಸಮಯ ಸಾಧಿಸಿ ಬಂದಿದ್ದಾದರೆ? ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಅವನನ್ನು ಹೇಗೆ ಎದುರಿಸುವುದು ಎಂದು ಯೋಚಿಸತೊಡಗಿದಳು ಸನ್ನಿಧಿ. ಅಷ್ಟರಲ್ಲಿ ವಾಶ್ರೂಮ್ನ ಬಾಗಿಲು ತೆರೆದಿತ್ತು. ಒಮ್ಮೆಲೆ ಹೊರಗಿನ ಬೆಳಕು ಕಣ್ಣಿಗೆ ರಾಚಿದಂತಾಗಿ ಅವಳು ಕಣ್ಣು ಮುಚ್ಚಿಕೊಂಡಳು. ಆ ವ್ಯಕ್ತಿ ನಿಧಾನವಾಗಿ ನಡೆದು ಅವಳತ್ತ ಬರತೊಡಗಿದ. ಅವಳು ಕುಳಿತಲ್ಲಿ ಬೆಡ್ರೂಮ್ನ ದೀಪದ ಮಂದ ಬೆಳಕು ಪಸರಿಸಿತ್ತು. ಸನ್ನಿಧಿ ಕಣ್ಮುಚ್ಚಿ ತೆರೆಯುವುದರೊಳಗೆ ವಾಶ್ರೂಮನ್ನು ಪ್ರವೇಶಿಸಿದವನು ಒಳಗಿದ್ದ ದೀಪ ಬೆಳಗಿದ. ಅವಳಿಗೀಗ ಹೇಗಾದರೂ ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕೆಂದು ಮಾತ್ರ ಮನಸ್ಸಲ್ಲಿತ್ತು. ಆ ವ್ಯಕ್ತಿಯ ಮುಖ ನೋಡುವ ಆಸಕ್ತಿಯೂ ಇರಲಿಲ್ಲ. ಮಾತ್ರವಲ್ಲ ಅವನ ಮೇಲೆ ಅಸಾಧ್ಯವಾದ ಸಿಟ್ಟೂ ಬಂದಿತ್ತು. ಅವಳಿಗೆ ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ. ಹೇಗಾದರೂ ಮಾಡಿ ಅವನನ್ನ ಇಲ್ಲಿಂದ ಹೊರಗೆ ಹಾಕಬೇಕು ಎಂದುಕೊಂಡವಳು ಬುದ್ಧಿವಂತಿಕೆ ಉಪಯೋಗಿಸಿ ಅವನು ತನ್ನ ತೀರ ಸಮೀಪಕ್ಕೆ ಬಂದಾಗ ಅಲ್ಲಿದ್ದ ಸೋಪ್ ವಾಟರನ್ನು ಅವನ ಮೇಲೆ ಎರಚಿದಳು. ಮೇಲೆ ಸೋಪ್ನ ನೊರೆ ಇದ್ದುದರಿಂದ ಅವಳ ದೇಹ ಅದರೊಳಗೆ ಮರೆಯಾಗಿತ್ತು. ಅಷ್ಟರಲ್ಲಿ ಅವನ ದನಿ ಕೇಳಿಸಿತು. ನಾನು ನಿಂಗೆ ಹೆಲ್ಪ್ ಮಾಡೋಣ ಅಂತ ಬಂದ್ರೆ ನೀನು ನನ್ಮೇಲೆ ಸೋಪ್ ವಾಟರ್ ಹಾಕ್ತೀಯಾ? ನನ್ನ ಕಣ್ಣು ಪೂರ್ತಿ ಉರೀತಾ ಇದೆ.
ಅವನ ಧ್ವನಿ ಕೇಳುತ್ತಲೇ ಅವನನ್ನು ಗುರುತಿಸಿದಳು ಸನ್ನಿಧಿ. ನೀನಾ? ಅಂದ್ರೆ ಇದೆಲ್ಲ ನಿಂದೇ ಕೆಲ್ಸಾನಾ? ಇಷ್ಟು ಹೊತ್ತು ನಾನು ಅದೆಷ್ಟು ಭಯ ಆತಂಕದಿಂದ ನಡುಗ್ತಾ ಇದ್ದೆ ಅಂತ ಗೊತ್ತಾ ನಿಂಗೆ? ಬೇಕು ಅಂತಾನೆ ನನ್ನ ಪ್ರಾಣ ಹಿಂಡ್ಬಿಟ್ಟಿಯಲ್ಲ. ಸರಿಯಾದ ಶಿಕ್ಷೆನೇ ಆಯಿತು ನಿಂಗೆ. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನಂಗೆ ಸಹಾಯ ಮಾಡೋಕೆ ಅಂತ ಬಂದೆ ಅಂತೀಯಲ್ಲ. ಇನ್ನು ಒಂದು ಕ್ಷಣನೂ ನೀನು ಇಲ್ಲಿ ನನ್ನ ಕಣ್ಣೆದುರು ನಿಲ್ಬೇಡ. ನಿನ್ನ ಹತ್ರನೇ ಹೇಳ್ತಾ ಇರೋದು. ಬೇಡ, ಹೋಗು, ಹೊರಟು ಹೋಗು. ಸಿಟ್ಟು, ನೋವು, ಆಕ್ರೋಶ ತುಂಬಿದ ಧ್ವನಿಯಲ್ಲಿ ಸ್ವರವೇರಿಸಿ ಹೇಳಿದಳು ಸನ್ನಿಧಿ. ಅವನು ತನ್ನ ಮುಖಕ್ಕೆ ಬಿದ್ದ ಸೋಪ್ ವಾಟರನ್ನು ಕ್ಲೀನ್ ಮಾಡುತ್ತಿದ್ದ. ಸೋಪ್ ಬಿದ್ದಿದ್ದರಿಂದಾಗಿ ಅವನ ಕಣ್ಣು ಉರಿಯುತ್ತಿತ್ತು, ಕೆಂಪಗಾಗಿತ್ತು. ಅವನು ಅಲ್ಲೇ ಇದ್ದ ವಾಶ್ ಬೇಸಿನ್ನಲ್ಲಿ ತನ್ನ ಮುಖ ತೊಳೆದುಕೊಂಡು ಅವಳತ್ತ ತಿರುಗಿದ. ಬಳಿಕ ಅವಳಿಗೆ ಉತ್ತರಿಸಿದ. ಅಯ್ಯೋ, ಇದರಲ್ಲಿ ನನ್ನ ತಪ್ಪೇನು? ನೀನು ಸುಮ್ಸುಮ್ನೆ ನನ್ನ ಮೇಲೆ ಗೂಬೆ ಕೂರಿಸ್ಬೇಡ. ನಿಜ್ವಾಗ್ಲೂ ಬಾತ್ರೂಮ್ನ ಸ್ವಿಚ್ ಆನ್ ಆಗಿಯೇ ಇದೆ. ಬೇಕಾದ್ರೆ ನೀನೇ ಬಂದು ಚೆಕ್ ಮಾಡಿ ನೋಡು. ಮತ್ತೆ ಆ ಬಲ್ಬ್ ನೋಡು ಎಷ್ಟು ಕಪ್ಪಗಾಗಿದೆ ಅಂತ. ಅದರ ಆಯಸ್ಸು ಮುಗಿದಿದೆ. ಆದ್ರಿಂದ ಅದು ಕೆಲಸ ಮಾಡುವುದು ನಿಲ್ಲಿಸಿದೆ. ಕಪ್ಪಗಾಗಿದೆ ಅಂದ್ಮೇಲೆ ಹಾಳಾಗಿದೆ ಅಂತ ಅರ್ಥ. ಹಾಗಂತ ನಿಂಗೆ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೂ ನಾನೇ ತಪ್ಪಿತಸ್ಥ ಅಂತ ನನ್ನ ಮೇಲೆ ರೇಗಿದ್ದಕ್ಕೆ ಹೇಳ್ತಾ ಇದ್ದೀನಿ. ಅದನ್ನ ವಾಶ್ರೂಮ್ನ ಹೊರಗೆ ಇದ್ಕೊಂಡು ನಾನು ಹೇಗೆ ಹಾಳು ಮಾಡೋಕೆ ಸಾಧ್ಯ? ಅವನ ಮಾತಿನ ಮೇಲೆ ನಂಬಿಕೆಯೇ ಇಲ್ಲ ಸನ್ನಿಧಿಗೆ. ಇದು ಹೇಗೆ ಸಾಧ್ಯ? ತನ್ನಿಂದ ತಾನಾಗಿಯೇ ವಾಶ್ರೂಮ್ ಕತ್ತಲಾಗುವುದೆಂದರೆ? ಅವನು ಹೇಳಿದಾಗ ಅವಳು ಆ ದೀಪದತ್ತ ನೋಡಿದಳು. ಹೌದು, ಅದರ ಬಣ್ಣ ಕಪ್ಪಗಾಗಿತ್ತು. ಅಂದಮೇಲೆ ಅವನು ಸತ್ಯವನ್ನೇ ಹೇಳುತ್ತಿದ್ದಾನೆ ಎಂದಾಯಿತು. ಆದರೆ ತಾನಾಗ ಸ್ನಾನಕ್ಕೆ ಬರುವ ಮೊದಲು ರೂಮ್ ಲಾಕ್ ಮಾಡಿದ್ದು ಮಾತ್ರವಲ್ಲ, ಬೋಲ್ಟ್ ಮಾಡಿ ಬಂದಿದ್ದು ಸರಿಯಾಗಿ ಜ್ಞಾಪಕದಲ್ಲಿತ್ತು ಸನ್ನಿಧಿಗೆ. ಅದನ್ನು ತೆಗೆಯಲು ಹೇಗೆ ಸಾಧ್ಯವಾಯಿತು? ಒಂದು ವೇಳೆ ಅವನು ರೂಮ್ನ ಒಳಗಿದ್ದರೆ ತನಗೆಲ್ಲಾದರೂ ಕಾಣಿಸಬೇಕಾಗಿತ್ತು. ಇಂದು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ರೆಡಿಯಾಗಿ ಮುಂಬಯಿಗೆ ಹೋದವನು ಅಲ್ಲಿ ಫಂಕ್ಷನ್ ಮುಗಿಸಿಕೊಂಡು ಇಷ್ಟು ಬೇಗ ಹಿಂದಿರುಗಿ ಬರಲು ಹೇಗೆ ಸಾಧ್ಯವಾಯಿತು? ಅತ್ತೆ ಇಂದು ಸಂಜೆ ಫಂಕ್ಷನ್ ಇರುವುದು ಎಂದು ಹೇಳಿದ್ದರು. ಆ ನೆನಪಿತ್ತು ಸನ್ನಿಧಿಗೆ. ತಾನು ಕಾಣುತ್ತಿರುವುದು ಕನಸೋ ನನಸೋ ಎಂದು ಮತ್ತೆ ಮತ್ತೆ ಅವನ ಮುಖವನ್ನು ನೋಡಿದಳು. ಅವಳು ತನ್ನನ್ನು ಹಾಗೆ ಬಿಟ್ಟ ಕಣ್ಣಿನಿಂದ ನೋಡುವುದು ಕಂಡು ಅವನು ನಕ್ಕ. ಯಾಕೆ ನನ್ನ ಹಾಗೆ ನೋಡ್ತೀಯಾ? ಅಪರಿಚಿತನನ್ನು ನೋಡುವ ಹಾಗೆ. ನಾನ್ಯಾರು ಅಂತ ಗೊತ್ತಿಲ್ವಾ ಮೇಮ್ ಸಾಹಬ್? ನಾನು ನಿಮ್ಮವನು, ನಿಮಗೆ ತಾಳಿ ಕಟ್ಟಿರೋ ಗಂಡ. ಮತ್ತೆ ನನ್ನ ಹೆಸರು ಮರೆತಿದ್ರೆ ಅದನ್ನೂ ಹೇಳ್ತೀನಿ. ನನ್ನ ಹೆಸರು ವೇದಾಂತ್ ಅಂತ. ಈಗಲೂ ನಾನು ಯಾರು ಅಂತ ಗೊತ್ತಾಗದೇ ಇದ್ರೆ ನಾನು ಹಾಗಾದರೆ ವಿಶೇಷ ರೀತಿಯಲ್ಲಿ ನನ್ನ ಪರಿಚಯ ಮಾಡಿಸ್ತೀನಿ. ಆದರೆ ಅದಕ್ಕೆ ನಾನಿನ್ನೂ ನಿಮ್ಮ ಸಮೀಪ ಬರಬೇಕು. ನಂಗೂ ಆ ಟಬ್ನೊಳಗೆ ಜಾಗ ಸಿಗುತ್ತಾ ಎಂದು ಅವಳತ್ತ ನೋಡಿ ಕಣ್ಣು ಮಿಟುಕಿಸಿ ಚೇಷ್ಟೆಯಿಂದ ನಗುತ್ತಾ ಹೇಳಿದ ವೇದಾಂತ್. ಅವನ ಕಣ್ಣುಗಳಲ್ಲಿ ತುಂಟತನ ರಾರಾಜಿಸುತ್ತಿತ್ತು. ಅವಳು ನಾಚಿಕೊಂಡಳು. ಅವನ ಮುಖವನ್ನೇ ನೋಡುತ್ತಿದ್ದ ಅವಳ ಕಣ್ಣುಗಳು ತಗ್ಗಿದವು. ಅವನು ಒಂದೊಂದೇ ಹೆಜ್ಜೆ ಮುಂದಿಡತೊಡಗಿದ. ಅವಳ ಸಮೀಪ ಬರತೊಡಗಿದ. ಅವನನ್ನ ಈಗ ಹೇಗಾದರೂ ತಡೆಯುವುದು ಅವಳ ಉದ್ದೇಶವಾಗಿತ್ತು. ಈಗಲೂ ಅವಳಿಗೆ ಅವನು ರೂಮೊಳಗೆ ಹೇಗೆ ಬಂದ ಎಂದು ಗೊತ್ತಾಗುತ್ತಿಲ್ಲ. ಅಚ್ಚರಿಯಿಂದ ನೋಡುತ್ತಲೇ ಇದ್ದಳು. ವೇದಾಂತ್ ಸುಮಾರು ಆರು ಅಡಿಗಳಷ್ಟು ಹೈಟ್ ಇದ್ದ. ಅಷ್ಟು ಎತ್ತರದ ವ್ಯಕ್ತಿ ಅಡಗಿ ಕುಳಿತುಕೊಳ್ಳಲು ಸಾಧ್ಯವೇ ಇಲ್ಲ. ಮತ್ತೆ ಎಲ್ಲಿಂದ ಬಂದ?
ನಂಬಲೇ ಸಾಧ್ಯವಾಗುತ್ತಿಲ್ಲ. ಆದರೂ ನಂಬಲೇಬೇಕಾಗಿತ್ತು. ನಿಲ್ಲಲ್ಲಿ, ಇನ್ನು ಒಂದು ಹೆಜ್ಜೆ ಮುಂದೆ ಬಂದ್ರೂ ನಿನ್ನ ನಾನೇನು ಮಾಡ್ತೀನಿ ನಂಗೇ ಗೊತ್ತಿಲ್ಲ. ವೇದಾಂತ್, ನಿಂಗೆ ನಾನು ಹೇಳ್ತಾ ಇರೋದು. ನಿಂಗೆ ಇಲ್ಲೇನು ಕೆಲಸ? ಇಲ್ಲ, ಹೋಗು ಹೊರಗೆ. ಹೋಗ್ತಾ ಬಾಗಿಲು ಹಾಕ್ಕೊಂಡು ಹೋಗು. ನಾನು ಸ್ನಾನ ಮಾಡಬೇಕು. ಹುಡುಗಿಯೊಬ್ಬಳು ಸ್ನಾನ ಮಾಡುವಲ್ಲಿ ಬರಬಾರ್ದು ಅಂತ ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ? ಸಿಟ್ಟಿನಿಂದ ಅವನತ್ತ ಸುಡುನೋಟ ಬೀರಿ ಹೇಳಿದ ಬಳಿಕ ಅವಳು ಬಗ್ಗಿ ಟಬ್ನ ಒಳಗೆ ನೋಡಿದಳು. ಬಿಳಿಯ ಸೋಪ್ನ ನೊರೆಯಿಂದಾಗಿ ಏನೂ ಕಾಣಲು ಸಾಧ್ಯವಿರಲಿಲ್ಲ. ಈಗ ಅವಳ ಆತಂಕ ತುಸು ಕಡಿಮೆಯಾಗಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಳು. ವೇದಾಂತ್ ಅವನಾಗಿ ಬಂದಿರಲಿಲ್ಲ. ಅವಳು ಕೂಗಿದ್ದಕ್ಕಾಗಿ ಬಂದಿದ್ದನಲ್ಲ. ನಾನಾಗಿ ನಾನೇ ಎಲ್ಲಿ ಬಂದೆ ಸಾನು? ನೀನೇ ತಾನೇ ನನಗೆ ಸ್ನಾನ ಮಾಡೋಕೆ ಸಹಾಯ ಮಾಡೋಕೆ ಬನ್ನಿ ಅಂತ ಕೂಗಿದ್ದು. ಪಾಪ ಹುಡುಗಿಗೆ ಕತ್ತಲಲ್ಲಿ ಸ್ನಾನ ಮಾಡೋಕೆ ಕಷ್ಟ ಆಗ್ತಿದೆ, ಸಹಾಯ ಬೇಕು ಅಂತ ಕರೀತಾ ಇದ್ದಾಳಲ್ಲ. ಪಾಪ ಹುಡುಗಿ, ಹೆಲ್ಪ್ ಮಾಡೋಣ ಅನ್ನಿಸ್ತು, ಅದಕ್ಕಾಗಿ ಬಂದೆ. ಕತ್ತಲಲ್ಲಿ ಹುಡುಗಿ ಕಷ್ಟಪಡ್ತಾ ಇದ್ದಾಳೆ, ಹೊರಗಿನಿಂದ ದೀಪ ಹಾಕೋಕೆ ಸಾಧ್ಯ ಆಗುತ್ತಾ ನೋಡಿದೆ, ಅದೂ ಆಗಲಿಲ್ಲ. ಕಣ್ಣುಗಳಲ್ಲಿ ತುಂಟತನ ಮಿನುಗುತ್ತಿತ್ತು. ಅವಳನ್ನೇ ಮೋಹಕವಾಗಿ ನೋಡಿ ನಗುತ್ತಾ ಹೇಳಿದ ವೇದಾಂತ್. ನಿಂಗೆ ಸ್ನಾನ ಮಾಡೋಕೆ ಸಹಾಯ ಮಾಡಬೇಕೇನೋ ಅಂತ ಒಳ್ಳೆ ಮನಸ್ಸಿನಿಂದ ಸಹಾಯ ಮಾಡೋಕೆ ಅಂತ ಬಂದರೆ ನನ್ನನ್ನೇ ದೂಷಿಸ್ತಾ ಇದ್ದೀಯಲ್ಲ. ಮತ್ತೆ ಇನ್ನೊಂದು ವಿಚಾರ ಗೊತ್ತಾ ಸಾನು, ನಿಂಗೆ ಸಹಾಯ ಮಾಡೋಕೆ ಅಂತ ಬಂದು ಹಾಗೆ ಹೋಗೋ ಮನಸ್ಸಿಲ್ಲ. ನಿಂಗೆ ಹೆಲ್ಪ್ ಮಾಡಿನೇ ಹೋಗ್ತೀನಿ. ನಂಗೂ ತುಂಬ ದಿನದಿಂದ ಟಬ್ನಲ್ಲಿ ಸ್ನಾನ ಮಾಡೋಕೆ ಸಾಧ್ಯ ಆಗಿರಲಿಲ್ಲ. ನಂಗೂ ಬಹುದಿನದಿಂದ ಆ ಆಸೆ ಇತ್ತು. ಈಗ ನಿನ್ಜೊತೆನೇ ಅಂದರೆ ಅದಕ್ಕಿಂತ ಭಾಗ್ಯ ಬೇರೊಂದಿಲ್ಲ ಎನ್ನುತ್ತಾ ಮತ್ತೊಂದು ಹೆಜ್ಜೆ ಮುಂದಿಟ್ಟಾಗ ಅವನು ಬೇಕೆಂದೇ ತನ್ನನ್ನು ರೇಗಿಸುತ್ತಾನೆ ಎಂದು ಅರಿವಾಗಿತ್ತು ಸನ್ನಿಧಿಗೆ. ಅದೆಲ್ಲ ಆಮೇಲೆ. ನೀನು ಮುಂಬೈಗೆ ಹೋದವನು ಇಷ್ಟು ಬೇಗ ಹಿಂದಿರುಗಿ ಬರೋಕೆ ಹೇಗೆ ಸಾಧ್ಯ ಆಯಿತು? ಮತ್ತೆ ಆಂಟಿ ಎಲ್ಲಿ? ಅವನನ್ನು ಪ್ರಶ್ನಿಸಿದಳು ಸನ್ನಿಧಿ. ಸಾನು, ಅದೆಲ್ಲ ಇಷ್ಟು ದೂರದಿಂದ ಹೇಳಬೇಕಾ? ನಿನ್ನ ಹತ್ತಿರ ಬಂದು ಗುಟ್ಟಾಗಿ ಹೇಳ್ತೀನಿ. ನೀನು ಸಹಾಯ ಬೇಕು ಅಂತ ನನ್ನ ಕೇಳಿದ್ದಕ್ಕೆ ಇಲ್ಲಿ ಬಂದು ಕೂಡ ನಿಂಗೆ ಸಹಾಯ ಮಾಡದೇ ಇದ್ದರೆ ಅದಕ್ಕಿಂತ ದೊಡ್ಡ ಅನ್ಯಾಯ ಇನ್ನೊಂದಿಲ್ಲ. ಆದರೆ ಇಲ್ಲಿಂದ ಅಲ್ಲ, ಅಲ್ಲಿ ನಿನ್ನ ಹತ್ರನೇ ಬಂದು ಹೇಳ್ತೀನಿ. ನಿನ್ನ ಹತ್ತಿರದಿಂದ ನೋಡಿ ನಿನ್ನ ಸೌಂದರ್ಯವನ್ನು ಕಣ್ತುಂಬಿಸಿಕೊಳ್ಳುವ ಆಸೆ ನನಗೆ ಎನ್ನುತ್ತಾ ಅವನು ಅವಳ ತೀರ ಸಮೀಪಕ್ಕೆ ಬಂದಿದ್ದ. ಅವನ ಕಣ್ಣುಗಳು ಆಸೆಯಿಂದ ಅವಳ ಕಣ್ಣು, ಕೆನ್ನೆ, ಗಲ್ಲ, ತುಟಿಗಳತ್ತ ಹರಿದಾಡಿದಾಗ ಅವಳು ತನ್ನ ಒಂದು ಕೈಯಿಂದ ಅವನನ್ನು ದೂಡಿದಳು. ವೇದಾಂತ್ ಅವಳಿಗಿಂತ ಬಲಿಷ್ಠನಾಗಿದ್ದ. ಅವಳು ದೂಡಿದರೂ ಅವನು ಒಂದಿಂಚೂ ಕದಲಲಿಲ್ಲ. ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವಳ ಕೈಯನ್ನು ತನ್ನ ತುಟಿಯ ಬಳಿಗೊಯ್ದು ಪ್ರೀತಿಯಿಂದ ಹೂ ಮುತ್ತನ್ನಿಟ್ಟ. ಅವಳ ಮುಖದಲ್ಲಿ ಅಸಹಾಯಕತೆ, ಸೋಲು ಮಾತ್ರವಲ್ಲ, ಇಂದು ಬಾತ್ರೂಮ್ನಲ್ಲಿ ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಅವಮಾನವಾದಂತಾಗಿತ್ತು. ಅಳು ಬರುವಂತಾಗಿತ್ತು. ಆದರೂ ಹಲ್ಲು ಕಚ್ಚಿ ತಡೆದುಕೊಂಡಳು. ನೀನು ಒಳಗೆ ಬಂದು ಲೈಟ್ ಹಾಕಿಕೊಟ್ಟಿದ್ದಕ್ಕೆ thanks. ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ಆಮೇಲೆ ನೀನು ಎಲ್ಲ ಹೇಳುವಿಯಂತೆ. ಈಗ ಮೊದಲು ತಾವು ಇಲ್ಲಿಂದ ದಯಮಾಡಿಸಿ ನನಗೆ ಸಹಾಯ ಮಾಡಿ. ಎರಡು ಕೈಗಳನ್ನು ಮುಗಿದು ಅವನಲ್ಲಿ ವಿನಂತಿಸಿಕೊಂಡಳು ಸನ್ನಿಧಿ. ಆದರೆ ಅವನು ಅಷ್ಟಕ್ಕೇ ತೃಪ್ತನಾಗಿ ಅಲ್ಲಿಂದ ಹೊರಡುವ ಅಸಾಮಿ ಆಗಿರಲಿಲ್ಲ. ಆಯ್ತು, ನೀನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಹೇಳ್ತೀನಿ. ಮೊದಲು ನಿನ್ನ ಸಂದೇಹ ನಿವಾರಣೆ ಆಗಲಿ. ಆಮೇಲೇನೆ ನನಗೆ ನಿನ್ನಿಂದ ಏನೋ ಬೇಕು. ನನ್ನಾಸೆ ಏನು ಅದನ್ನು ಹೇಳ್ತೀನಿ. ನೀನೀಗ ಬರೀ thanks ಹೇಳಿ ತಪ್ಪಿಸಿಕೊಳ್ಳೋಕೆ ಹೊರಟ್ರೆ ನಾನು ನಿನ್ನ ಬಿಟ್ಬಿಡ್ತೀನಿ ಅಂದ್ಕೊಂಡ್ಯಾ? ನಾನು ಕೇಳೋ ಫೀಸ್ ಕೊಡಲೇಬೇಕು. ಸಾನು, ನಿಂಗೆ ನೆನಪಿದ್ಯಾ ಆವತ್ತೊಂದಿನ ನಾನು.
ನಿನ್ನ ಶಾಪಿಂಗ್ ಕರ್ಕೊಂಡು ಹೋಗಿ ಹೊಸ ಡ್ರೆಸ್ ಕೊಡಿಸಿದ್ದಕ್ಕೆ ನಾನು ಕೇಳಿದ್ದು ಕೊಡ್ತೀನಿ ಅಂತ ಒಪ್ಕೊಂಡಿದ್ದೆ. ಅಂದು ನಾನೇನೂ ಕೇಳಿಲ್ಲ. ಆದರೆ ಇವತ್ತು ನೀನು ಇಲ್ಲ ಅಂತ ಹೇಳಲ್ಲ ಅನ್ನೋ ನಂಬಿಕೆ ಮೇಲೆ ಕೇಳ್ತೀನಿ. ಇವತ್ತು ನಿಂಗೋಸ್ಕರನೇ ನಾನು ಮುಂಬಯಿಗೆ ಹೋಗದೆ ಇಲ್ಲಿಗೆ ಬಂದಿದ್ದೀನಿ. ಮತ್ತೆ ಆಗಿಂದ ನಿಂಗೋಸ್ಕರ ಕಾಯ್ತಾ ಇದ್ದೆ. ಪ್ಲೀಸ್ ಸಾನು, ಇವತ್ತು ನೀನು ನನಗೆ ನಿರಾಸೆ ಮಾಡಬೇಡ. ಹಾಗಂತ ನಿನ್ನ ಬಲವಂತ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅವಳನ್ನೇ ನೋಡುತ್ತಾ ಹೇಳಿದ ವೇದಾಂತ್. ಅವನ ಕಣ್ಣಿನಲ್ಲಿದ್ದ ಮೋಡಿಗೆ ಅವನ ಪ್ರೀತಿಯ ಮಾತಿನಲ್ಲಿ ಕೊಚ್ಚಿ ಹೋಗಿದ್ದಳು ಸನ್ನಿಧಿ. ವೇದಾಂತ್ ಅವಳನ್ನು ಮಾತಿನಲ್ಲಿ ಕಟ್ಟಿಹಾಕಿದ್ದ. ಅಂದು ಮಾತು ಕೊಟ್ಟಿದ್ದಳು. ಈಗ ಇಲ್ಲ ಎಂದು ಹೇಳಲು ಮನಸ್ಸಾಗುತ್ತಿಲ್ಲ. ಅವನೇನು ಕೇಳುತ್ತಾನೆ ಗೊತ್ತಿಲ್ಲ. ಒಂದು ರೀತಿಯ ತೊಳಲಾಟ ಅವಳ ಕಣ್ಣುಗಳು ತುಂಬಲಾರಂಭಿಸಿತ್ತು. ಅದನ್ನು ಅರಿತವನು ಅವಳ ಕೆನ್ನೆಯನ್ನು ಮೃದುವಾಗಿ ನೇವರಿಸುತ್ತಾ ಹೇಳಿದ. ಆ ಕತ್ತಲಲ್ಲಿ ಅವಳು ಭಯಗೊಂಡಿದ್ದಾಳೆಂದು ಗೊತ್ತಾದರೂ ಅವಳನ್ನು ಕಾಡಿಸುವ ಉದ್ದೇಶದಿಂದ ಅವನು ಮಾತಾಡಿರಲಿಲ್ಲ. ನಿಂಗಾಗ ಕತ್ತಲಲ್ಲಿ ತುಂಬ ಭಯ ಆಯ್ತಾ ಚಿನ್ನ? ಮೃದುವಾಗಿ ಅವಳ ಮುಂಗುರುಳು ನೇವರಿಸುತ್ತಾ ಕೇಳಿದಾಗ ಹೌದೆಂಬಂತೆ ತಲೆ ಅಲುಗಿಸಿದಳು ಸನ್ನಿಧಿ. ಮಾತು ಮರೀಬೇಡ. ನೀನು ಹೇಗೆ ಒಳಗೆ ಬಂದೆ? ಬೋಲ್ಟ್ ಮಾಡಿರೋ ರೂಮ್ ಒಳಗೆ ಮನುಷ್ಯನಿಗೆ ಬರೋಕೆ ಸಾಧ್ಯ ಆಗುತ್ತೆ ಅಂದ್ರೆ ನಂಗೆ ತುಂಬ ಆತಂಕ ಆಗುತ್ತೆ. ಬೇಗ ಹೇಳು. ಅವನ ಮುಖವನ್ನೇ ನೋಡುತ್ತಾ ಪ್ರಶ್ನಿಸಿದಳು. ಅವನ ತುಟಿಯಂಚಿನಲ್ಲಿ ಕಿರುನಗೆ ಮಿಂಚಿ ಮಾಯವಾಯಿತು. ವೀಕ್ಷಕರೇ, ನಿಮಗೂ ಆ ರೂಮ್ನೊಳಗೆ ವೇದಾಂತ್ ಹೇಗೆ ಬಂದ ಎಂಬ ಪ್ರಶ್ನೆ ಇದ್ದಲ್ಲಿ ಮುಂದಿನ ಸಂಚಿಕೆಯಲ್ಲಿ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.